रग रग में है जीत की आदत, ऐसा है दुश्मन की सलामी के। सूरज हम तारों का वाले, आखिर तक हम सफर तिरंगे के। जय हिंद जो नस नस में है, हर बाजी फिर बस में है, जिद ठान के हिंदुस्तान बोले। सुजलां सुफलां मलयज शीतलां शस्यश्यामलां वन्दे मातरम्। सुजलां सुफलां मलयज शीतलां शस्यश्यामलां वन्दे मातरम्।
ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕು ಆಡಳಿತದ ವತಿಯಿಂದ ನಗರದ ಮೈದಾನದ ಆವರಣದಲ್ಲಿ ಸೋಮವಾರ ಏರ್ಪಡಿಸಿದ್ದ 77ನೇ ಗಣರಾಜ್ಯೋತ್ಸವ ದಿನಾಚರಣೆಯ ಅಂಗವಾಗಿ ರಾಷ್ಟ್ರಧ್ವಜಾರೋಹಣ ನೆರವೇರಿಸಿದರು. ನಂತರ ಮಾತನಾಡಿದ ಸಿರುಗುಪ್ಪ ತಾಲೂಕು ಶಾಸಕರಾದ ಶ್ರೀ ಬಿಎಂ ನಾಗರಾಜ್ ಮತ್ತು ಸಿರುಗುಪ್ಪ ತಾಲೂಕಿನ ತಹಶೀಲ್ದಾರ್ ಮತ್ತು ದಂಡಾಧಿಕಾರಿ ಆಗಿರುವಂತಹ ಶ್ರೀಮತಿ ಗೌಸಿಯಾ ಬೇಗಂ, ನಾಡಿನ ಸಮಸ್ತ ಜನತೆಗೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಬಲಿಷ್ಠ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಸಂವಿಧಾನವೇ ಆಧಾರ. ನಮ್ಮ ದೇಶವು ವಿವಿಧತೆಯಲ್ಲಿ ಏಕತೆ ಹೊಂದಿದ ರಾಷ್ಟ್ರವಾಗಿದೆ. ದೇಶದಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಭಾವನೆಗಳು ಇವೆ ಎಂದರೆ ಅದು ಸಂವಿಧಾನ ನಮಗೆ ನೀಡಿರುವಂತಹ ಕೊಡುಗೆಯಾಗಿದೆ ಎಂದರು. ಸಂವಿಧಾನದ ಮೌಲ್ಯದ ಜೊತೆಗೆ ದೇಶದ ಅನನ್ಯತೆಯನ್ನ ಕಾಪಾಡೋಣ ಎನ್ನುವ ಮೂಲಕ 77ನೇ ಗಣರಾಜ್ಯೋತ್ಸವದ ಅಂಗವಾಗಿ ತೆಕ್ಕಲಕೋಟೆ ಪಟ್ಟಣ ಪಂಚಾಯಿತಿಯ ಪೌರಕಾರ್ಮಿಕರು ಬಯಲು ಮುಕ್ತ ಶೌಚಾಲಯ ಮತ್ತು ಏಕ ಪ್ಲಾಸ್ಟಿಕ್ನಿಂದಾಗುವ ತೊಂದರೆ ಬಗ್ಗೆ ಒಂದು ಸಣ್ಣ ಕಿರುನಾಟಕದ ಮಾಡುವ ಮೂಲಕ ಅಲ್ಲಿನ ಸಾರ್ವಜನಿಕರಿಗೆ ಅರಿವು ಮೂಡಿಸಿದ್ರು. ವರದಿ ಮಲ್ಲಿಕಾರ್ಜುನ ಕಸ್ತೂರಿ, ಶ್ರೀ ಟಿವಿ ನ್ಯೂಸ್.
ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ.
ना ही मुमकिन है दो जहानों में, जज्बे इरादे और ये जुनून।
ಪಟ್ಟಣ ಪಂಚಾಯಿತಿ ತೆಕ್ಕಲಕೋಟೆ ವತಿಯಿಂದ ನಾವು ಬಂದಿದ್ದೇವೆ. ನಾವು ಪೌರಕಾರ್ಮಿಕರು. ಪ್ಲಾಸ್ಟಿಕ್ ಅನ್ನು ತ್ಯಜಿಸಬೇಕು, ಪ್ಲಾಸ್ಟಿಕ್ ಇಂದ ಅನಾರೋಗ್ಯಗಳು ಉಂಟಾಗುತ್ತದೆ ಅಂತೇಳಿ ಹೇಳುವುದಕ್ಕೆ ಸಣ್ಣ ಕಿರುನಾಟಕವಾಗಿ ತೋರಿಸ್ಬೇಕಂತೇಳಿ ನಾವು ಬಂದಿದ್ದೇವೆ.
ಹಲೋ ಅಣ್ಣ, ಇಲ್ಲಿ ಏನ್ ಮಾಡ್ತೀಯಾ? ಹೌದಾ?
ನೀನ್ ಯಾಕೆ ಬಂದಿ?
ನಾನು ಹಿಂಗೆ ಸುಮ್ಮನೆ ಸುತ್ತಾಡೋಣಂತ ಬಂದಿದ್ದೀನಿ. ಇಲ್ಲಿ ನಿಂತು ಏನ್ ಮಾಡ್ತಿದೀಯಾ?
ನಾನು ಒಂದು ನಾಟಕ ಮಾಡೋಣ ಅಂತ ಬಂದಿನಪ್ಪ.
ಹೌದಾ? ನೀವೆಲ್ಲರೂ?
ನಾಟಕ ಮಾಡುವುದಕ್ಕೆ ಬಂದಿದ್ದೇವೆ.
ಹೌದಾ? ನಾನು ನಾಟಕ ಮಾಡಕ್ಕನೆ ಬಂದಿದ್ದೇನೆ.
ನಾವು ಬಂದೇವ,
ಬಂದೇವ, ನಾವು ಬಂದೇವ, ನಾಟಕ ಮಾಡಲಿಕ್ಕೆ ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ, ನಾಟಕ ಮಾಡಲಿಕ್ಕೆ ಬಂದೇವ, ನಾವು ಬಂದೇವ, ನಾವು ಬಂದೇವ, ನಾಟಕ ಮಾಡಲಿಕ್ಕೆ ಬಂದೇವ, ನಾವು ಬಂದೇವ,
ನಾವು ನಾಟಕ ಮಾಡಲಿಕ್ಕೆ ಬಂದೇವ, ನಾವು ನಾಟಕ ನಾವು ಬಂದೇವ, ನಾವು
GPS ಮಾಡಿಲ್ಲ.
ನಾವು ಬಂದೇವ.
ಕೊಂಡಿ ಬಿಡುತ್ತಲ್ಲ, ಮಾಡಿ, ಏನಾಗಲ್ಲ ಮಾಡು.
ಹಲೋ.
ನಂದು ಇದು ಆನ್ ಐತೆ, ನೀನು GPS ಮಾಡು, ನಾಲ್ಕು GPS ಮಾಡು.
ಹಲೋ ಅಣ್ಣ, ಇಲ್ಲಿ ತರಕಾರಿಗೆ ಹೋಗಿ ಮಾರ್ಕೆಟ್ ಅಲ್ಲಿ ಸಂತೆ ಮಾಡ್ಕೊಂಡ್ ಬರೋಣ ಬಾ. ಹಲೋ ಅಣ್ಣ, 2 ಕೆಜಿ ಅಕ್ಕಿ ಕೊಡು.
ಅಕ್ಕಿ ಅಲ್ಲಪ್ಪ, ಟಮಾಟಿ ಮಾಡೋಣ ನಾನು.
ಫೇಲ್ ಬೇಡ್ದ.
ಹಲೋ ಹಲೋ ಅಣ್ಣ, ಬಿಡು ಬಿಡು, ಬೇಡ ನನಗೆ ಈಗ ಪ್ಲಾಸ್ಟಿಕ್ ಅಲ್ಲಿ ಬೇಡ, ಕವರ್ ಇಂದ ಬೇಡ. ನೋಡಿ, ಇದು ಕೂಡ ಇದೆ. ಹಲೋ ರಾಜ, 2 ಕೆಜಿ ಟೊಮೆಟೊ ಹಣ್ಣು ಕೊಡಣ್ಣ. ಆಯ್ತಣ್ಣ, ಕೊಡೋಣ. ಹಲೋ ಅಣ್ಣ, ಬೇಡ.
ಬೇಡ ಬೇಡ ಬೇಡ, ಇಲ್ಲಿನೂ ಕವರ ಬೇಡ, ನಾವು ಬೇರೆ ಅಂಗಡಿಗೆ ಹೋಗ್ತೀವಿ.
ಹಲೋ, ಒಂದು ಅರ್ಧ ಡಜನ್ ಮೊಟ್ಟೆ ಕೊಡ್ರಿ ಅಣ್ಣ.
ಇಲ್ಲಿನೂ ಕವರ ಬೇಡ ಬೇಡ, ನಾವು ಬೇರೆ ಅಂಗಡಿಗೆ ಹೋಗ್ತೀವಿ.
ಹಲೋ ಅಣ್ಣ, ಒಂದು 2 ಕೆಜಿ ಚಿಕನ್ ಕೊಡಿ ಅಣ್ಣ.
ಇಲ್ಲಿ ಕವರಣ ಬೇಡ ಬೇಡ, ನಾವು ಬೇರೆ ಅಂಗಡಿಗೆ ಹೋಗ್ತೀವಿ.
ಆಯ್ತು, ಎಲ್ಲಿ ಹೋದ್ರೇನೆ ಕವರು, ಎಲ್ಲಿ ಹಿಡಿದ್ರೆ ಕವರು, ಪ್ಲಾಸ್ಟಿಕ್ ಎಲ್ಲ ಇದರಿಂದ ಇದು ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಇವೆಲ್ಲ ಹೆಚ್ಚಾಗಿ ಬೆಳೆದಾಗಿಬಿಟ್ಟಿದೆ.
ಎಲ್ಲಿ ಹೋದ್ರು ಪ್ಲಾಸ್ಟಿಕ್.
89 ವರ್ಷ ಬಾಳೋರು ಮುದುಕರಲ್ಲ, ಈಗ ವಯಸ್ಸಿರ್ಲಿಕ್ಕೆ 45ಕ್ಕೆ ಮರಣ ಹೊಂದುತ್ತಿದ್ದಾರೆ. ಹಾಗಾಗಿ ಈ ಪ್ಲಾಸ್ಟಿಕ್ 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 ಮಾರ್ಕೆಟ್ಗೆ ಹೋದ್ರೆ, ಕಿರಾಣಿಗೆ ಹೋದ್ರೆ, ಕಾಯಿಪಲ್ಲೆಗೆ.
ಪ್ಲಾಸ್ಟಿಕ್, ಪ್ಲಾಸ್ಟಿಕ್.